ಈ ಪಕ್ಷದ ಮೂಲಕ ಏನು ಪಡ್ಕೋಬೇಕು ನೀವು ಹಂಗಾದ್ರೆ ಶಾಬಾಜ್ ಅವರೇ? ಆದ್ರೆ ಯಾರಿಗೆ ನ್ಯಾಯ ಕೊಡಿಸ್ಬೇಕು, ಏನು ಬದಲಾವಣೆ ತರಬೇಕು?
ಮೇಡಮ್, ಪಕ್ಷದ ಮುಖಾಂತರ ನೋಡಿ, ನಾನು ಫಸ್ಟ್ ಟೈಮ್ ನಮ್ಮ ಪಕ್ಷ ಬಂದಾಗ 96 ಜನನ MLA ಕ್ಯಾಂಡಿಡೇಟ್ನ ನಿಲ್ಲಿಸಿದ್ದೆ.
ಹ್ಮ್
ಅದು ಎಂಥವ್ರು ಅಂದರೆ ಘಟಾನ್ಘಟಿ ಕಷ್ಟಪಟ್ಟಿರೋರು, 30 ವರ್ಷ ಕಷ್ಟಪಟ್ಟಿರೋರು ಬಿ ಫಾರ್ಮ್ ತಗೊಳಕ್ಕೆ ನಮ್ಮ ಮನೆ ಹತ್ರ ಇಲ್ಲ ಅಂತ ಹೇಳಿದ್ರು ಒಂದು 100-150 ಕಾರ್ ಬಂದು ನಿಂತಿತ್ತು.
ಹ್ಮ್
ನಮಗೆ ಬಿ ಫಾರ್ಮ್ ಬೇಕು, ನಿಮ್ಮ ಪಕ್ಷದ ಬಿ ಫಾರ್ಮ್ ಬೇಕು, ನೀವು ಎಷ್ಟು ಲಕ್ಷ ಕೇಳಿದ್ರು ಕೊಡ್ತೀವಿ, ನಮಗೆ ಬಿ ಫಾರ್ಮ್ ಬೇಕು, ನಾವು ನಿಮ್ಮ ಪಕ್ಷದಿಂದ ನಿಂತ್ಕೋಬೇಕು. ಇವೆಲ್ಲ ಯಾವಾಗ ಬರುತ್ತಂದ್ರೆ ಜನ ಸರ್ಚ್ ಮಾಡ್ತಾರೆ. ಇವತ್ತು ಟೀಚರ್ಸ್ ಮಾತ್ಕಿಂತ ಜಾಸ್ತಿ ಗೂಗಲ್ ಮಾತು ಕೇಳ್ತಾರೆ. ಗೂಗಲಲ್ಲಿ ನೀವು ಟೈಪ್ ಮಾಡಿದ್ರೆ CM Shahbaz Khan ಅಂತ ಹಿಸ್ಟ್ರಿನೇ ಬಂದ್ಬಿಡುತ್ತೆ. ಇವತ್ತಿನ ಕಾಲದಲ್ಲಿ ನಾನು ಮಾಡಿರೋಂಥ ಕೆಲಸಗಳು ಈ ಕರಜ್ಮುಕ್ತ ಅಭಿಯಾನ ಆಗಿರ್ಬೋದು, ಆಮೇಲೆ ಪೊಲೀಸ್ನವ್ರಿಗೆ ನ್ಯಾಯ ನೋಡಿ, ಬಹಳಷ್ಟು ಇವತ್ತು ಪೊಲೀಸ್ನವರು, ಟ್ರಾಫಿಕ್ ಪೊಲೀಸವರು 2 ಗಂಟೆ ತನಕ ಕುಡ್ದಿದ್ದೀರಾ ಇಲ್ಲ ಅಂತ ಚೆಕ್ ಮಾಡೋಕ್ಕೆ ಅವ್ರ ಹೆಂಡತಿ ಮಕ್ಕಳು ಬಿಟ್ಟು ನಿಂತ್ಕೋಬೇಕು. ಅವ್ರಿಗೆ ಪೊಲೀಸ್ ಕಾನ್ಸ್ಟೇಬಲ್ ಅಂತರ್ ಜಿಲ್ಲೆ ವರ್ಗಾವಣೆ ಅಂತ ತಗೊಂಬಂದ್ವಿ ನಾವು, ತಗೊಂಬಂದು ಅದಕ್ಕೋಸ್ಕರ ಹೋರಾಟ ಮಾಡಿದ್ವಿ. ಇವತ್ತು ರಾಜ್ಯ ಮಟ್ಟಕ್ಕೆ ತಲುಪಿದೆ, ಕಮಿಷನರ್ ಅವ್ರಿಗೆಲ್ಲ ತಲುಪಿದೆ, ಇದೆಲ್ಲ ಮಾಹಿತಿ ಸಿಕ್ಕಿದೆ ಅಂತ ಹೇಳಿದ್ಮೇಲೆ ಇವತ್ತೆಲ್ಲೂ ಕೂಡ ಪೊಲೀಸ್ನವರು ನನಗೆ ಹಿಡಿದ್ರು ಕೂಡ, ನೀನು ಹೋಗ್ಬಿಡಪ್ಪ ಶಬಾಸ್, ನೀನು ನಮಗೋಸ್ಕರ ಕೆಲಸ ಮಾಡೋನು, ಪೊಲೀಸ್ನವ್ರು ಹೇಳ್ತಾರೆ.
ಹ್ಮ್ ಹ್ಮ್
ನನಗೆ ಬಹಳ ಗೌರವ ಕೊಡ್ತಾರೆ ಮೇಡಮ್.
ಸೂಪರ್. ಹ್ಮ್
ನನಗೆ ಹೆಚ್ಚು ಕಮ್ಮಿ ಅರೆಸ್ಟ್ ಮಾಡೋಕ್ಕೆ ಬಂದ ಅಂತ ಪೊಲೀಸ್ನವ್ರಿಗೆ ನಮ್ಮ ತಾಯಿ ಹೇಳ್ತಾರಂತೆ, ನನ್ಗೆ ಇವತ್ತು ನೆನೆಸ್ಕೊಂಡ್ರೆ ನನಗೆ ಸ್ವತಃ ಭಯ ಆಗುತ್ತೆ.
ಹ್ಮ್
ನಮ್ಮ ತಾಯಿ ಹೇಳಿದ್ರಂತೆ, ಧೈರ್ಯವಂತ ಟಿಪ್ಪು ಸುಲ್ತಾನ್ರ ರೀತಿಲಿ ಬೆಳೆದಿರೋಂಥ ನನ್ನ ಮಗ ಯಾವತ್ತಿಗೂ ಓಡೋಗಲ್ಲ, ನೀವು ಎಲ್ಲಿದ್ರು ಅಲ್ಲೇ ಬಂದು ನಿಮ್ಗೆ ಅರೆಸ್ಟ್ ಆಗ್ತಾನೆ, ನೀವೇನು ತಲೆ ಕೆಡಿಸ್ಕೊಬೇಡಿ, ಇಲ್ಲೇ ಕೂತ್ಕೊಳ್ಳಿ ಅಂತ ಕಾಫಿ ಕುಡಿಸಿ ಬಂದಿರೋಂಥ ಪೊಲೀಸ್ನವ್ರಿಗೆಲ್ಲ ಮನೇಲಿ ಕೂರಿಸಿ ಮಾತಾಡ್ಕೊಂಡು ಕೂತಿದ್ರು ನಮ್ಮ ತಾಯಿ.
ಹ್ಮ್ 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 ಹ್ಮ್
ನಮಗೆ ಅರೆಸ್ಟ್ ಮಾಡಿದಾಗ ನನಗೆ ವಿಚಾರಗಳು ಒಳಗಡೆ ಹೋದಾಗ 71 ದಿನ ಜೈಲಲ್ಲಿದ್ದೆ. ನನಗೆ ಅರ್ಥ ಆಗಿದೆ ಏನಂದ್ರೆ, ನನ್ನ ಜೀವನದಲ್ಲಿ ನನ್ನ ಹಾಗೆ ಬಹಳಷ್ಟು ಯುವಕರು ಇವತ್ತು ಸಂಕಷ್ಟಕ್ಕೆ ಸಿಲುಕಿ ಯಾವುದೋ ಪ್ರಾಬ್ಲಮ್ಗಳಲ್ಲಿ ಒಳಪಟ್ಟು ಈ ಥರ ಎಲ್ಲ ಆಗಿರ್ಬೇಕಾದ್ರೆ ಯುವಕರಿಗೋಸ್ಕರ ಒಂದು ಸಬಲೀಕರಣಕ್ಕಾಗಿ ಒಂದು ಪಕ್ಷ ಬರಲೇಬೇಕು, ನಾವು ಅವ್ರಿಗೆ ಅಂತ ಕೆಲಸ ಮಾಡಲೇಬೇಕು ಅಂತ ಅವರೇ ಬರ್ತಾರೆ, ಅವರೇ ಪೋಸ್ಟ್ಗಳನ್ನು ತಗೊಳ್ತಾರೆ, ಅವರೇ ಏರಿಯಾದಲ್ಲಿ ಹೋಗಿ ನಮ್ಮ ಐಡಿಯಾಗಳನ್ನು ಉಪಯೋಗಿಸ್ಕೊಂಡು ವಿಡಿಯೋಗಳನ್ನು ನೋಡಿಕೊಂಡು ಇನ್ನೊಬ್ರಿಗೆ ಹೇಳಿ ಮತ್ತೊಬ್ರಿಗೆ ಹೇಳಿ, CM Shahbaz Khan ಅಂದರೆ ಒಂದು ಒಳ್ಳೆ ವ್ಯಕ್ತಿ, ಅವನ ಜೊತೆ ನಾವು ಕೆಲಸ ಮಾಡೋಕೆ ನಾವು ಇಂಟ್ರೆಸ್ಟ್ ತಗೋಬೇಕು ಅವ್ರಿಗೆಲ್ಲ ಹೇಳಿ.
ಹ್ಮ್ ಹ್ಮ್ ನಿಜ. ಹ್ಮ್ ಹ್ಮ್
ಆಮೇಲೆ ಬಹಳಷ್ಟು ಮಹಿಳೆಯರು, ನನ್ನ ಬೆಂಬಲಿಗರು ಜಾಸ್ತಿ ಯಾರು ಅಂದರೆ ಮಹಿಳೆಯರು.
ಹಾ ಹ್ಮ್
ನಾನು ಬರೀ ಏನೇ ಒಂದು ನಮ್ಮ ಪಕ್ಷದಿಂದ ಒಂದು ಮೆಂಬರ್ಶಿಪ್ ಡ್ರೈವ್ ಆಗಿರ್ಬೋದು, ನಾವು ಇನ್ನೊಂದು ಮತ್ತೊಂದು ಮಾಡಿದಾಗ 50 ಜನ ಯುವಕರಿದ್ರೆ 150 ಜನ ಮಹಿಳೆಯರು ಇರ್ತಾರೆ.
ಸೂಪರ್.
ಶಬಾಸ್, ನಾವು ಇದೀವಪ್ಪ ನಿಮ್ಮ ಜೊತೆ.
ಹಾ
ಬಹಳಷ್ಟು ಜನ CM ಅಂತಾರೆ ನನಗೆ, ಶಾಬಾಸ್ ಅಂತಾನೆ ಹೇಳಲ್ಲ, ಏನಪ್ಪ CM ನಾವು ಮಾಡ್ತಾ ಇದ್ದೀವಿ, ಏನ್ ಮಾಡ್ಬೇಕು CM ಅಂತಾರೆ.
ಹಾ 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 ಹಾ. ಈ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.